ಒಂದು ನಿಮಿಷ ದಿನೇಶ್ ಅಣ್ಣ.
ಓಕೆ.
5 ವರ್ಷಕ್ಕೆ ನಡೆದಂತಹ ಈ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದ ಚುನಾವಣೆಯಲ್ಲಿ 12 ಕ್ಷೇತ್ರಗಳಲ್ಲಿ ಚುನಾವಣೆ ನಡಿಬೇಕಾಗಿತ್ತು. ಆ ಚುನಾವಣೆಯಲ್ಲಿ 5 ಕ್ಷೇತ್ರಗಳಲ್ಲಿ ಚಲುವರಾಯಸ್ವಾಮಿ ನಡೆದ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾದರು. ಇಂದು ನಡೆದಂತಹ 7 ಕ್ಷೇತ್ರಗಳ ಚುನಾವಣೆಯಲ್ಲಿ 6 ಕ್ಷೇತ್ರಗಳಲ್ಲಿ ಚಲುವರಾಯಸ್ವಾಮಿ ಬೆಂಬಲಿತ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ದಾರೆ. ಒಂದು ಕ್ಷೇತ್ರದಲ್ಲಿ ಕೆಲವು ನಮ್ಮ ನ್ಯೂನತೆಗಳು, ನಮ್ಮದೇ ಆದ ಕೆಲವು ಅನುಭವಗಳಲ್ಲಿ ಕೊರತೆ ಆಗಿರ್ಬೋದು, ಕೆಲವು ಕಾರ್ಯಕರ್ತರಲ್ಲಿ ಗೊಂದಲ ಇರ್ಬೋದು. ಅನಿವಾರ್ಯವಾಗಿ ನಾವು ಸೋಲನ್ನು ಒಪ್ಕೋತೀವಿ. ಒಂದು ಕ್ಷೇತ್ರದ ಸೋಲು ಸೋಲೇ ಅದು. ಮುಂದಿನ ದಿನಗಳಲ್ಲಿ ಯಾವುದೇ ಕ್ಷೇತ್ರದಲ್ಲೂ ಕೂಡ ಈ ಥರ ತಪ್ಪಾಗದ ರೀತಿಯಲ್ಲಿ ನಮ್ಮ ಪಕ್ಷ ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರುಗಳ ಶ್ರಮ ವಹಿಸ್ತೀವಿ, ಜವಾಬ್ದಾರಿ ಕೂಡ ತಗೊಳ್ತೀವಿ, ತಪ್ಪನ್ನು ಮುಂದೆ ತಿದ್ಕೋತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಇರುವಂತಹ ಈ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದ ಈ 5 ವರ್ಷದಲ್ಲಿ ಆಯ್ಕೆಯಾಗಿರುವಂತಹ ಎಲ್ಲ ಅಭ್ಯರ್ಥಿಗಳು ಕೂಡ ಸಂಘದ ಅಭಿವೃದ್ಧಿಗೆ ಚಲುವರಾಯಸ್ವಾಮಿ ಅವರ ಮಾರ್ಗದರ್ಶನ ಅಡಿಯಲ್ಲಿ ಆ ಎಲ್ಲ ರೀತಿಯ ಅಭಿವೃದ್ಧಿಯನ್ನು ಈಗಾಗಲೇ ಈ ಹಿಂದೆ 30 ವರ್ಷದಲ್ಲಿ ಏನು ಸಾಧನೆ ಮಾಡಿದ್ದೀವೋ, ಮುಂದೆ 5 ವರ್ಷದಲ್ಲಿ ಕೆಲವು ಯೋಜನೆಗಳನ್ನು ರೂಪಿಸಿ ನಾವು ಸಾಧನೆಯನ್ನು ಮಾಡಲಿಕ್ಕೆ ಎಲ್ಲರೂ ಕೂಡ ಬದ್ಧವಾಗಿರ್ತೀವಿ. ಇದಕ್ಕೆ ಪೂರಕವಾಗಿ ಈಗಾಗಲೇ ಚಲುವರಾಯಸ್ವಾಮಿಯವರು ಕೂಡ ಸಾಕಷ್ಟು ಅನುದಾನವನ್ನು ನಮಗೆ ನೀಡ್ತೀವಿ ಅಂತ ಕೊಟ್ಟಿರೋದ್ರಿಂದ ನಾವು ಬಿಲ್ಡಿಂಗು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮುಂದಿನ 5 ವರ್ಷದಲ್ಲಿ 100ಕ್ಕೆ 100 ಸಂಸ್ಥೆಯನ್ನು ಎಲ್ಲ ಅಭಿವೃದ್ಧಿ ಕಾರ್ಯವನ್ನು ನಮ್ಮ ಪಕ್ಷದ ವತಿಯಿಂದ ಚಲುವರಾಯಸ್ವಾಮಿಯವರ ಮಾರ್ಗದರ್ಶನದಲ್ಲಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಶ್ರಮಿಸಿ ಅಪ್ಪಾಜಿಗೆ ಇದೊಂದು ಮೇಜರ್ ಗೆಲುವು ಅಂತಲೇ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಸೊಸೈಟಿಲಿ ಟೈಟ್ ನಿಕ್ಕಾಗಿ ನಡೀತಿತ್ತು. ಈ ಸತಿ ಒಂದು ವೇವಲ್ಲಿ ಪೂರ್ತಿ ಗೆದ್ದಿದ್ದೀವಿ. 7ರಲ್ಲಿ 6 ಗೆದ್ದಿದ್ದೀವಿ. ಫಸ್ಟ್ ಒಂದಾಗಿತ್ತು, ಇನ್ನು 4 ನಮ್ಮದೇ ಆಗಿತ್ತು. ಸೊ ಇದು ಗೆಲುವು ಎಲ್ಲ ಕಾರ್ಯಕರ್ತರಿಗೆ ಅರ್ಪಿಸ್ತೀವಿ.
ತಮ್ಮ ಗೆಲುವು ಎಲ್ಲ ಕಡೆ ಒಂದು ತಮ್ಮ ಕೆಲಸ, ತಮ್ಮ ತಂದೆಯವ್ರ ಕೆಲಸ ಮುಂದಿನ ಒಂದು ಪೀಳಿಗೆಗೆ ಏನು ಒಂದು ಮಾದರಿಯಾಗಿರುತ್ತೆ?
ಆ ಕೆಲಸನೇ ಗೆಲುವು ಕೊಡೋಕ್ಕೆ ಇದು ರೀಸನ್ ಅಲ್ವಾ? 2.5 ವರ್ಷದಿಂದ ನಾವು ಮಾಡ್ತಿರೋ ಕೆಲಸದಿಂದನೇ ಈ ಗೆಲುವು ಬರೋಕ್ಕೆ ಸಾಧ್ಯ ಆಗಿರೋದು. ಪ್ರತಿಯೊಂದು ಸ್ಟೇಜಲ್ಲೂ ಇವಾಗ ಗೆದ್ಕೊಂಡ್ ಬರ್ತಾ ಇರೋದು ಅದರಿಂದ. ನಾವು ಮಾಡಿರೋ ಕೆಲಸ ಅಂದರೆ ತಂದೆಯವ್ರು ಮಾಡಿರೋ ಕೆಲಸದಿಂದ ಇದೆಲ್ಲ ಅಚೀವ್ ಆಗ್ತದೆ. ನಾಳೆ ದಿನ ಬೇರೆ ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಅದರಲ್ಲೂ ಹಿಂಗೆ ಗೆದ್ಕೊಂಡು ಹೋಗ್ತೀವಿ. ಹಾಗೆ ನೆಕ್ಸ್ಟ್ ಬರೋ ಎಲೆಕ್ಷನಲ್ಲೂ ಗೆಲ್ತೀವಿ.
ಮತದಾರ ದೇವರುಗಳಿಗೆ ಏನು ಹೇಳ್ತೀರಾ ಸರ್?
ಅವ್ರಿಗೆ ಸದಾ ಚಿರಋಣಿ. ಅವ್ರು ನಮ್ಮ ಮೇಲೆ ಇಟ್ಟಿರೋ ನಂಬಿಕೆ ನಾವು ಉಳಿಸ್ಕೊಂಡು ಹಿಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾವು ಪ್ಲಸ್ ಎಲ್ಲ ಡೈರೆಕ್ಟರ್ಗಳು ಸೇರಿ TAPCMSನ ಇನ್ನೂ ಮುಂದಿನ ಹಂತಕ್ಕೆ ಬೆಳೆಸ್ತೀವಿ. ಹಾಗೂ DCC bank ಎಲ್ಲ ಕಡೆಯಿಂದ ಚೆನ್ನಾಗಿ ಇದು ಮಾಡ್ತೀವಿ.
ಎಲ್ಲ ಒಂದು ತಂಪು ಕೊಟ್ಬಿಡಿ.
ಈಗ ಹೋಗೋಣ.
ಗೌಡರೇ ಗೌಡ,
ಒಂದು ವಾರಗಳ ಹಿಂದೆಯಿಂದ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತ ಬಂಧುಗಳು ಹಾಗೂ ನಮ್ಮ ನಾಯಕರಾದಂಥ ನಮ್ಮ ಚೆಲುವರಾಯ ಸ್ವಾಮಿಯವರ ಬೆಂಬಲ ಮತ್ತು ಅವರ ಆಶೀರ್ವಾದದಿಂದ ನಮ್ಮ ಎಲ್ಲ ಯುವಕ ಮಿತ್ರರು ಹಾಗೂ ನಮ್ಮ ನಾಯಕರುಗಳೆಲ್ಲ ಸೇರಿ ಕಷ್ಟಪಟ್ಟು ಇವತ್ತು ಇಂಥ ಉತ್ತಮವಾದ ಫಲಿತಾಂಶ ಬಂದು ಗೆಲುವಾಗಿದೆ. ಇದಕ್ಕೆ ನಾನು ಎಲ್ಲ ನಮ್ಮ ನಾಯಕರಿಗೆ, ನಮ್ಮ ಕಾರ್ಯಕರ್ತರ ಬಂಧುಗಳಿಗೆ ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಧನ್ಯವಾದಗಳು.
TAPCMS ಚುನಾವಣೆಯಲ್ಲಿ ಇವತ್ತು 7 ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಅದರಲ್ಲಿ ಒಂದು ಸ್ಥಾನ ಬರೀ 12 ಓಟ್ನಲ್ಲಿ ಸೋತಿದೆ. ಅದು ಬಿಟ್ಟರೆ ಇನ್ನು 6 ಸ್ಥಾನನೂ ಕೂಡ ಗರಿಷ್ಠ ಅಂದರೆ ಒಂದು 250 ಲೀಡಿಂದ ಸ್ಟಾರ್ಟ್ ಆಗಿ ಎಲ್ಲವನ್ನೂ ಕೂಡ ಭರ್ಜರಿ ಅಂತರದಿಂದಲೇ ಗೆದ್ದಿದ್ದಾರೆ. ಜೊತೆಗೆ ಫ್ಯಾಕ್ಸಿಂದ 4 ಸ್ಥಾನಕ್ಕೆ ಇನಾನಿಮಸ್ ಆಗು ಆಯ್ಕೆಯಾಗಿದೆ. ಇನ್ನು ನಾಗಮಂಗಲ ತಾಲೂಕಲ್ಲಿ ಆಕ್ಚುಲಿ ಅದು ನಮಗೆ ಅದು ಸೋಲಂಗಿಲ್ಲ. ಅದು ಯಾವ ಕಾರಣಕ್ಕೆ ಸೋಲ್ತು ಅನ್ನೋದ್ರ ಬಗ್ಗೆ ನಾವು ಆಮೇಲೆ ಚರ್ಚೆ ಮಾಡ್ತೀವಿ. ಯಾಕಂದ್ರೆ ನಾವು ಹಾಕಿದ್ದು 7ಕ್ಕೆ 7 ಗೆಲ್ಲಬೇಕಿತ್ತು. ಅದು ಅತ್ಯಲ್ಪ ಮತಗಳಲ್ಲಿ ಮಾತ್ರ ಒಂದು ಗೀತಾ ದಾಸೇಗೌಡ ಅನ್ನೋರು 12 ಓಟಲ್ಲಿ ಸೋತಿದ್ದಾರೆ ಅನ್ನೋ ಮೆಸೇಜ್ ಬರ್ತಾ ಇದೆ. ಇನ್ನು ಬಾಕಿ ಎಲ್ಲರೂ ಕೂಡ ಭರ್ಜರಿ ಗೆಲುವಿಂದ ಗೆದ್ದಿರ್ತಕ್ಕಂಥದ್ದು. ನಾಗಮಂಗಲ ತಾಲೂಕಿನ TAPCMSನ ಎಲ್ಲ ಷೇರುದಾರಗಳಿಗೆ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಚಲುವರಾಯಸ್ವಾಮಿ ಅಭಿಮಾನಿಗಳಿಗೆ, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸುತ್ತಾ ಈ ಒಂದು ಜಯವನ್ನು ಚಲುವರಾಯಸ್ವಾಮಿ ಅವರಿಗೆ ಅರ್ಪಣೆನ ಮಾಡ್ತಾ ಇದ್ವಿ.
ವಾರಗಳ ಹಿಂದೆಯಿಂದ ನಡೆದಂಥ ಚುನಾವಣಾ ಪ್ರಚಾರದಲ್ಲಿ ತುಂಬ ನಮ್ಮ ಕಾರ್ಯಕರ್ತ ಬಂಧುಗಳು, ನಮ್ಮ ನಾಯಕರುಗಳೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಪ್ರಸನ್ನಣ್ಣವರು ನಮ್ಮ ಬೆನ್ನೆಲುಬಾಗಿ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಸುತ್ತ ಎಲ್ಲ 4 ಪಂಚಾಯಿತಿಯರ ನಾಯಕರುಗಳು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ದರಿಂದ ಉತ್ತಮವಾದ ಫಲಿತಾಂಶ ಬಂದಿದೆ. ತುಂಬ ಖುಷಿಯಾಗಿದೆ. ಚೆಲುವಣ್ಣವ್ರಿಗೆ ನಾವು ಇದನ್ನ ಚಿರಋಣಿಯಾಗಿದ್ದೀವಿ. ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ನಾವು ಈ ಗೆಲುವನ್ನು ಕಾರ್ಯಕರ್ತರಿಗೆ ಅರ್ಪಿಸ್ತಾ ಇದ್ದೀವಿ ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.